ಎಲ್ಲ ಸಂಗೀತ ಪ್ರಿಯರಿಗೆ, ಕಲಾ ರಸಿಕರಿಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ಫೋಸಿಸ್ ಪ್ರತಿಷ್ಠಾನ ಬೆಂಗಳೂರು, ಭಾರತೀಯ ವಿದ್ಯಾಭವನ ಬೆಂಗಳೂರು ಮತ್ತು ಮೈಸೂರು ಕೇಂದ್ರದವರು ಜೊತೆಗೂಡಿ ಅರ್ಪಿಸುತ್ತಿರುವ ನೂರ ಐವತ್ನಾಲ್ಕನೇ ಸಾಂಸ್ಕೃತಿಕ ಕಾರ್ಯಕ್ರಮ ಲಯ ರಾಗ ಸಮರ್ಪಣಂ ಸ್ತ್ರೀ ತಾಳ ತರಂಗ ಈ ಒಂದು ಕಾರ್ಯಕ್ರಮ ಇಂದು ತಮ್ಮಗಳ ಸಮ್ಮುಖದಲ್ಲಿ ನೆರವೇರಲಿದೆ. ಕಾರ್ಯಕ್ರಮವನ್ನು ಸಾಂಪ್ರದಾಯಿಕವಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಲಾಗುತ್ತೆ. ನಮ್ಮ ಆಡಳಿತ ಮಂಡಳಿಯ ಎಲ್ಲ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತ ಕೇಳ್ಕೊತಾರೆ. ಗೋಪಾಲ್ ರವರು ಮತ್ತು ಪಕ್ಕವಾದ್ಯದಲ್ಲಿ ಆಗಮಿಸಿರುವಂತಹ ಎಲ್ಲರೂ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಸಹಭಾಗಿಗಳಾಗಬೇಕಾಗಿ ಕೋರುತ್ತೇವೆ. ದೀಪಂ ದೇವಿ ನಮಸ್ತುಭ್ಯಂ ಮಂಗಲೇ ಪಾಪನಾಶಿನಿ ಅಜ್ಞಾನಾಂಧಸ್ಯ ಮೇ ನಿತ್ಯಂ ಸುಜ್ಞಾನಂ ದೇಹಿ ಸುಪ್ರಭೆ. ದೀಪದೇವಿಯೇ ನಿನಗೆ ನಮಸ್ಕಾರ. ಪಾಪನಾಶಿನಿ, ಅಜ್ಞಾನದ ಅಂಧಕಾರವನ್ನು ನೀಗಿ ನಿತ್ಯವೂ ಸುಜ್ಞಾನದೆಡೆಗೆ ಕರೆದೊಯ್ಯುವ ಸುಪ್ರಭೆ ನಿನಗೆ ನಮನಗಳು ಎಂದು ಹೇಳುವ ಮೂಲಕ ಎಲ್ಲರ ಮನದ ಅಂಧಕಾರವು ನೀಗಲಿ. ದೀಪಾವಳಿಯ ಈ ಶುಭ ಸಂದರ್ಭದಲ್ಲಿ ಎಲ್ಲರ ಮನೆಗಳಲ್ಲಿ ಮನಗಳಲ್ಲಿ ಜ್ಞಾನದ ಬೆಳಕು ಮೂಡಲಿ ಎನ್ನುವ ಸದಾಶಯದೊಂದಿಗೆ ದೀಪ ಬೆಳಗಿಸುವುದರ ಮೂಲಕ ನಮ್ಮ ಭಾರತೀಯ ವಿದ್ಯಾಭವನ ಕೇಂದ್ರದ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಮೊದಲ ಘಟಂ ಕಲಾವಿದೆ. ಕಳೆದ ಐವತ್ತು ವರ್ಷಗಳಿಂದ ಕರ್ನಾಟಕ ಸಂಗೀತದಲ್ಲಿ ಘಟಂ ನುಡಿಸುವ ಕಲೆಯನ್ನು ಕರಗತ ಮಾಡಿಕೊಂಡಿದ್ದಾರೆ. ಮೂಲತಃ ತಮಿಳುನಾಡಿನವರಾದ ವಿದುಷಿಯವರು ಹನ್ನೆರಡನೇ ವಯಸ್ಸಿನಲ್ಲಿಯೇ ಚೆನ್ನೈನ ತಾಳವಾದ್ಯ ವಿದ್ಯಾಲಯದಲ್ಲಿ ಮೃದಂಗ ತರಬೇತಿ ಆರಂಭಿಸಿದರು. ಪ್ರಸ್ತುತ ಆಕಾಶವಾಣಿಯಲ್ಲಿ ಎ ಗ್ರೇಡ್ ಕಲಾವಿದೆಯಾಗಿದ್ದಾರೆ. ಇವರಿಗೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ ಉತ್ತಮ ಕಲಾವಿದೆ ಪ್ರಶಸ್ತಿ, ಚೆನ್ನೈನ ನಾರದಗಾನ ಸಭೆಯಿಂದ ಉತ್ತಮ ಕಲಾವಿದೆ, ಹೀಗೆ ಹತ್ತು ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. America, England, Germany, France, Canada ಹೀಗೆ ಹತ್ತು ಹಲವು ದೇಶಗಳಲ್ಲಿ ಪ್ರದರ್ಶನವನ್ನು ನೀಡಿರುವ ಇವರು ಇಂದು ನಮ್ಮ ಸಂಸ್ಥೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರದರ್ಶನವನ್ನು ನೀಡಲು ಆಗಮಿಸಿರುವುದು ನಮ್ಮೆಲ್ಲರ ಸುಕೃತವೆಂದೇ ನಾನಾದರೂ ಭಾವಿಸುತ್ತೇನೆ.
ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಅವರೊಡನೆ ಆಗಮಿಸಿರುವಂತಹ ಹಾಡುಗಾರಿಕೆಯಲ್ಲಿ ವಿದುಷಿ ಶ್ರೀ ವಿದ್ಯಾ ರಾಮನಾಥ್, ಕೊಳಲು ವಾದನ ವಿದುಷಿ ವಾಣಿ ಮಂಜುನಾಥ್, ಮೃದಂಗ ವಿದುಷಿ ಲಕ್ಷ್ಮೀ ರಾಜಶೇಖರ್, ಮೋರ್ಸಿಂಗ್ ವಿದುಷಿ ಭಾಗ್ಯಲಕ್ಷ್ಮಿ ಎಂ ಕೃಷ್ಣ ರವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ವಿದುಷಿ ಸುಕನ್ಯಾ ರಾಮಗೋಪಾಲ್ ರವರು ನಮ್ಮ ಸಂಸ್ಥೆಯ ಪರವಾಗಿ ಒಂದು ಕಿರುಕಾಣಿಕೆಯನ್ನು ಸ್ವೀಕರಿಸಬೇಕು.
ಸರಸೂಡಾನಿ ಮೇ ಕೋರಿ ಸರಸೂಡಾನಿ ಕೋರಿ ಚಾಲ ಮರುಳು ಕೊನ್ನದಿರ ಗಿರಿ ನೀಲ ಶ್ರೀ ವೆಂಕಟೇಶ ಕರುಣಿಂಚ ಇದೇ ಸಮಯము సారి గరి సరి సగరి సని the పగరి సగరి గ స the సరి మ ప the the ప మరి మ ప గ సరి స ప మ గ ప ని the ని the the మ ప సరి మ the ని the ని the ప మ ప స ని the ప the రి స ని the ప మ the ప ని the ప the స రి గ రి ని the గ రి స ని the the స ని the ప మ గ రి స గ రి స ని the రి స ని the ప మ గ రి స the స ర సు డా.
ಈ ವೇಳದ ನೀ ಪೈನೇನರು ಈ ವೇಳದ ಪ the ಪ ಮ ಗ ರಿ ಮ ಪ the ನಿ the ಪ ಮ the ನಿ ನರುನಯಿ ವೇಳದಾನಿ ಪದ ಪ ಮ ಪದ ನಿ the ಮ ಗ ರಿ ಸ ದ ಸ ನಿ ಮ ಪದ ಸ ರಿ ಮ ಪ ಮ ನಿ the ಪ ಮ the ನಿ ಪೈ ನೇ ನ ರು ನ ಈ ವೇಳದ ನಿ the ಮ ಗ ರಿ ನಿ the ಮ ಗ ರಿ ಸ the ಮ ಗ ರಿ ಸ ಗ ರಿ ಸ ನಿ the ರಿ ಸ ನಿ the ಪ the ಸ ರಿ ಮ ಪ the ಮ ಪ the ಸ ನಿ the ರಿ ಸ ನಿ the ಪ the ಸ ರಿ ಗ the ಸ ನಿ ಪ the ಸ ಮ ಪ ಗ ರಿ ಸ ನಿ the ಪ ಮ the ನಿ ಪೈ ನೇ ನ ರು ನ ಈ ವೇಳ ಸಾ ರಿ ಸ ನಿ the ಪ ಮ ಗ ರಿ ಸ the ಸ ರಿ ಮ ಪ ಸಾ ರಿ ಸ ನಿ the ಪ ಮ ಗ ರಿ ಸ the ಸ ಪ ಮ the ಪ ನಿ the ಪ ಮ ಪ the ಸ ನಿ the ಪ the ನಿ the ಪ ಮ ಪ the ಮ ಗ ರಿ ನಿ the ಪ ಮ ಸ ನಿ the ಪ ರಿ ಸ ನಿ the ಪ the ಮ ಗ ರಿ ಸ ಸ ರಿ ಮ ಪ ರಿ ಮ ಪ the ಪ ಮ ಪ the ಸ ಮ ಪ the ಸ ರಿ ಗ ರಿ ಸ ನಿ the ರಿ ಸ ನಿ the ಪ the ಪ ಮ ಗ ರಿ ಮ ಪ the ಸ ರಿ ಗ ರಿ ಸ ನಿ the ಪ ಮ ಗ ರಿ ಸ ರಿ ಮ ಪ the ನಿ ಪ ನಿ ನ ರು ನ ಈ ವೇಳದ ನೀ ಪೈ. ಶ್ರೀಮಹಾಗಣಪತಿಂ ಭಜೇಹಂ ಶ್ರೀಮಹಾಗಣಪತಿಂ ಭಜೇಹಂ ಶ್ರೀಮಹಾಗಣಪತಿಂ ಭಜೇಹಂ ಶ್ರೀಮಹಾಗಣಪತಿಂ ಭಜೇಹಂ ಶಿವಾತ್ಮಜಂ ಷಣ್ಮುಖಾತ್ಮಜಂ ಶ್ರೀ ಮಹಾಗಣಪತಿಂ ಭಜೇಹಂ ಶಿವಾತ್ಮಜಂ ಷಣ್ಮುಖಾತ್ಮಜಂ ಶ್ರೀ ಮಹಾಗಣಪತಿಂ ಭಜೇಹಂ. ಶ್ರುತಗಣಸೇವಿತಂ ವಿಘ್ನನಾಶಕಂ ಶ್ರುತಗಣಸೇವಿತಂ ವಿಘ್ನನಾಶಕಂ ಶ್ರುತಗಣಸೇವಿತಂ ವಿಘ್ನನಾಶಕಂ ಶೀಘ್ರವರ ಪ್ರಸಾದದಾಯಕಂ ಶ್ರುತಗಣ ಸೇವಿತಂ ವಿಘ್ನನಾಶಕಂ ಶೀಘ್ರವರ ಪ್ರಸಾದದಾಯಕಂ ಸದಯಂ ಕಪಿಲ ಮುನಿವರದಾಯಕಂ ಸದಯಂ ಕಪಿಲ ಮುನಿವರದಾಯಕಂ ಗುರುಸೇವಾಶತಂ ಹೇರಂಬಂ ಶ್ರೀ ಮಹಾಗಣಪತಿಂ ಸದಯಂ ಕಪಿಲ ಮುನಿವರದಾಯಕಂ ಗುರುಸೇವಾಶತಂ ಹೇರಂಬಂ ಶ್ರೀ ಮಹಾಗಣಪತಿಂ ಭಜೇಹಂ ಶಿವಾತ್ಮಜಂ ಷಣ್ಮುಖಾತ್ಮಜಂ ಶ್ರೀ ಮಹಾಗಣಪತಿಂ. ಜ್ಞಾನಮುದ್ರಾಲಂಕೃತಂ ಮೂಲಾಧಾರ ನಿವಾಸಿನಂ ಶ್ರೀ ಮಹಾಗಣಪತಿಂ. ಜ್ಞಾನಮುದ್ರಾಲಂಕೃತಂ ಮೂಲಾಧಾರ ನಿವಾಸಿನಂ ಶ್ರೀ ಮಹಾಗಣಪತಿಂ. ಗಜಾರಣ್ಯವಾಸಿನಂ ಜ್ಯೋತಿರ್ಮಯಂ ಉಪನಿಷತ್ಸಾರಂ ಪಂಚಭೂತಾತ್ಮಕಂ ಸಿಂಧೂರತಿಲಕಂ ಪಂಚಮಾತಂಗಮುಖಂ ಶ್ರೀ ಮಹಾಗಣಪತಿಂ. ಗಜಾರಣ್ಯವಾಸಿನಂ ಜ್ಯೋತಿರ್ಮಯಂ ಉಪನಿಷತ್ಸಾರಂ ಪಂಚಭೂತಾತ್ಮಜಂ ಪ್ರಿಯಂ ಪಂಚಪಾದಂಕಮುಖಂ ಶ್ರೀ ಮಹಾಗಣಪತಿಂ. ಕಾಮೇಶನಯನಾ ಪಾದಕಂ ನಾಗಲಿಂಗವರಪುತ್ರಂ ಕಾಮೇಶನಯನಾ ಪಾದಕಂ ನಾಗಲಿಂಗವರಪುತ್ರಂ ಶ್ರೀವಿದ್ಯಾ ಚಿತ್ಪ್ರಭಾನಂದ ರಾಜಯೋಗಿ ವಂದಿತಂ ಶ್ರೀ ಮಹಾಗಣಪತಿಂ. ಕಾಮೇಶನಯನಾ ಪಾದಕಂ ನಾಗಲಿಂಗವರಪುತ್ರಂ ಶ್ರೀವಿದ್ಯಾ ಚಿತ್ಪ್ರಭಾನಂದ ರಾಜಯೋಗಿ ವಂದಿತಂ ಶ್ರೀ ಮಹಾಗಣಪತಿಂ. ಮಪದ ಪರಿಶ್ರೀ ಮಹಾಗಣಪತಿಂ. ದಪ ಮ ಪರಿಸ ದಪ ಮ ಪರಿಸ ಪರಿಶ್ರೀ ಮಹಾಗಣ. ರಿ ಸ ನಿ ಸ ರಿ ಸ ಸ the the ನಿ ಪ ಮ ಪರಿ ಶ್ರೀ ಮಹಾಗಣಪತಿ. ಪದ ನಿ ದ ನಿ ಸ ನಿ ಸ ರಿ ಸ ಮ ರಿ ಸ ನಿ ರಿ ಸ ನಿ ಪ ದ ಪ ಮ ಪ ರಿ ಶ್ರೀ ಮಹಾ. The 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 ಪ ದ ನಿ ದ ನಿ ಸ ನಿ ಸ ರಿ ರಿ ಸ ನಿ ಪ ಮ ಪ ರಿ ಸ ಮ ಪ ರಿ ಸ ದ ಪ ಮ ಪ ರಿ ಶ್ರೀ ಮಹಾಗಣಪತಿ. ರಿ ಸ ಸ ನಿ ಸ ರಿ ಸ the the ರಿ ಸ ನಿ ಸ the the ಪ ರಿ ಸ ನಿ ಸ the the ಪ ದ ನಿ ಸ ನಿ ಸ ನಿ ಸ ರಿ ರಿ ಸ ನಿ ರಿ ಸ ನಿ ಪ ಮ ಪ ರಿ ಸ ದ ಪ ಸ the the ನಿ ಪ ಮ ಪ ಗ ಮ ಪ ಪ ಮ ಪ the the ಪ ಮ ಪ the the ಪ ದ ನಿ ನಿ ದ ನಿ ಸ ನಿ ಸ ನಿ ಸ ರಿ ಮ ರಿ ರಿ ಸ ನಿ ಸ ಮ ರಿ ರಿ ಸ ನಿ ಸ ರಿ ಸ ನಿ ಸ ರಿ ಮ ರಿ ಸ ನಿ ರಿ ಸ ನಿ ಸ ದ ನಿ ಪ ಸ ನಿ ಸ ರಿ ಸ ಪ ಮ ಪ ದ ಪ ಸ ನಿ ಸ ರಿ ಸ ಸ ನಿ ಸರಿ ಸ ಪ ಮ ಪ ದ ಸ ನಿ ಸರಿ ಸ ದ ಸ ನಿ ಸರಿ ಸ ದ ಪ ಮ ಪ ದ ಪ ಸ ನಿ ಸರಿ ಸ ದ ಸ ನಿ ಸರಿ ಸ ಪ ಮ ಪ ದ ಪ ಸ ನಿ ಸರಿ ಸ ದ ಸ ನಿ ಸರಿ ಸ ದ ಪ ಮ ಪ ದ ಪ ಸ ನಿ ಸರಿ ಸ ಮ ಪ ನಿ ಪ ರಿ ಸ ಮಹಾ ಗಣಪತಿಂ ಭಜೇಹಂ.